ಎಲ್ಲರಿಗೂ ನಮಸ್ಕಾರ. ಆಸ್ತಿ ಖರೀದಿ ಮತ್ತು ಮಾರಾಟ ಮಾಡುವಂಥ ಸಂದರ್ಭದಲ್ಲಿ ಸಾರ್ವಜನಿಕ ಜನಸಾಮಾನ್ಯ ವ್ಯಕ್ತಿಗಳು ಸಾಕಷ್ಟು ರೀತಿಯಲ್ಲಿ ಗೊಂದಲಗಳು ಉಂಟಾಗ್ತಿದ್ದವು ಅವರಿಗೆ. ಯಾವುದೇ ರೀತಿಯಾಗಿ ಒಂದು ಕಾಗದ ಪತ್ರದ ದಾಖಲೆಯನ್ನು ರಿಜಿಸ್ಟರ್ ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಸರ್ವರ್ ಇರುವುದಿಲ್ಲ. ಅದಷ್ಟೇ ಅಲ್ಲದೆ ಯಾವುದೇ ದಾಖಲೆಯನ್ನು ಮನೆಯಲ್ಲಿ ಬಿಟ್ಟು ಬಂದಿರಬಹುದು. ಅಂಥ ಒಂದು ಸಂದರ್ಭದಲ್ಲಿ ಜನಸಾಮಾನ್ಯ ವ್ಯಕ್ತಿಗಳಿಗೆ ಎಂಥ ಗೊಂದಲಗಳು ಸಾಕಷ್ಟು ಉಂಟಾಗ್ತಿದ್ವು. ಆದರೆ ಅಂಥ ಸಂದರ್ಭದಲ್ಲಿ ಜನಸಾಮಾನ್ಯ ವ್ಯಕ್ತಿಗಳು ಯಾವ ರೀತಿಯಾಗಿ ಖರೀದಿ ಮಾಡ್ಕೋಬೇಕನ್ನುವಂಥದ್ದು ತಿಳಿದಿಲ್ಲ ಅವರಿಗೆ. ಅಂಥ ಒಂದು ಉದ್ದೇಶದಿಂದ ಎರಡನೇ ಶನಿವಾರ, ನಾಲ್ಕನೇ ಶನಿವಾರ, ಆನಂತರ ಉಳಿದಿರತಕ್ಕಂಥ ಭಾನುವಾರಗಳು, ಇಂಥ ದಿನಗಳಲ್ಲಿಯೂ ಕೂಡ ನೀವು ಆಸ್ತಿ ನೋಂದಣಿಗಳನ್ನು ಮಾಡ್ಕೋಬಹುದು. ಅದು ಯಾವ ರೀತಿ ಅಂತ ಸಂಪೂರ್ಣವಾಗಿ ತಿಳಿಸಿಕೊಡ್ತೀನಿ. ನಮ್ಮ ಮಾಹಿತಿ ನಿಮ್ಗೆ ಏನಾದರೂ ಸರಿಯಾಗಿ ಅನಿಸಿತ್ತಂದರೆ ನನಗೊಂದು ಲೈಕ್ ಮಾಡಿ, ಕಾಮೆಂಟನ್ನು ಮಾಡಿ, ಹಾಗೇನೇ ಸಬ್ಸ್ಕ್ರೈಬನ್ನು ಮಾಡಿರಿ. ಯಾವ ರೀತಿ ಅಂತ ನೋಡೋದಾದರೆ, ಸಾಮಾನ್ಯವಾಗಿ ಹಲವರು ಆಸ್ತಿಯನ್ನು ಮಾರಾಟ ಮಾಡುವಾಗ ಅಥವಾ ಕ್ರಯಪತ್ರವನ್ನು ಪಡಿಬೇಕಾದಾಗ ತಮ್ಮ ಒಂದು ಕಚೇರಿಗಳಿಗೆ ರಜೆಯನ್ನು ಹಾಕಿ ನೋಂದಣಿ ಕಚೇರಿಗಳಿಗೆ ಹೋಗಬೇಕಾಗ್ತಿತ್ತು. ಹೌದೋ ಎಲ್ಲೋ? ನಿಮ್ಮ ಅನಿಸಿಕೆ ಏನು ಅನ್ನುವಂಥದ್ದು ಕಾಮೆಂಟ್ ಮಾಡಿರಿ.